ಜೈ ಭಾರತ್, ವಂದೇ ಮಾತರಂ. ಇರಾನ್ ಹಾಗೂ ಅಮೆರಿಕ ನಡುವೆ ಯುದ್ಧದ ವಾತಾವರಣ ಏರ್ಪಟ್ಟಿದೆ. ಹಿಂದೆಯೂ ಕೂಡ ಇರಾನ್ ಜೊತೆಗೆ ಅಮೆರಿಕ ಕಿರಿಕ್ ಮಾಡಿಕೊಂಡಿತ್ತು. ಈ ಟ್ರಂಪ್ ಬಂದ ಮೇಲೆ ಅವರ ಆಡಳಿತ ವೈಖರಿಯ ಬದಲಾಗಿದೆ. ಇರಾನ್ಗೆ ಒಂದು ನೇರ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದೇನೆಂದರೆ, ನೀವು ನಮ್ಮ ಜೊತೆ ಪರಮಾಣು ಒಪ್ಪಂದಕ್ಕೆ ಸಹಿ ಹಾಕಬೇಕು, ಇಲ್ಲದಿದ್ದರೆ ನಿಮ್ಮ ಮೇಲೆ ಬಾಂಬ್ ದಾಳಿ ನಡೆಸ್ತೇವೆ ಅಂತ. ಇದಕ್ಕೆ ಇರಾನ್ ಕೂಡ ತಕ್ಕ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ನೀವು ನಮ್ಮ ಮೇಲೆ ಬಾಂಬ್ ದಾಳಿ ನಡೆಸಿದರೆ ನಾವು ಅದಕ್ಕೆ ತಕ್ಕ ತಿರುಗೇಟು ಕೊಡ್ತೇವೆ, ನಿಮ್ಮ ದಾಳಿಯನ್ನು ನಷ್ಟ ಮಾಡುವ ಸಾಮರ್ಥ್ಯವನ್ನು ನಾವು ಹೊಂದಿದ್ದೇವೆ ಅಂತ. ಹಾಗಾದರೆ ಏನಿದು ಇರಾನ್ ಪರಮಾಣು ಒಪ್ಪಂದ? ಇದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಇರಾನ್ ಪರಮಾಣು ಕಾರ್ಯಕ್ರಮದ ಒಂದು ನಿಗಾವಹಿಸಲು ಸಮಿತಿ ರಚನೆ ಆಗುತ್ತೆ. ಅದರಲ್ಲಿ ಕೆಲವು ರಾಷ್ಟ್ರಗಳು ಕೂಡ ಇರುತ್ತದೆ. ಅದನ್ನು ನಾವು ಜಂಟಿ ಕ್ರಿಯಾ ಯೋಜನೆ ಅಂತ ಕರಿತೇವೆ, ಶಾರ್ಟ್ ಆಗಿ J C P O A. ಈ ಕ್ರಿಯಾ ಯೋಜನೆಯ ಮುಖ್ಯ ಉದ್ದೇಶ ಏನೆಂದರೆ ಇರಾನ್ನಲ್ಲಿ ನಡೆಯುತ್ತಿರುವ ಪರಮಾಣು ಕಾರ್ಯಕ್ರಮದ ಮೇಲೆ ಕಣ್ಣಿಡುವುದು. ಅವರು ಈ ನ್ಯೂಕ್ಲಿಯರ್ ಅನ್ನು ಸರಿಯಾದ ರೀತಿಯಲ್ಲಿ ಬಳಸುತ್ತಿದ್ದಾರಾ, ಮೂಲಭೂತ ಸೌಕರ್ಯಕ್ಕಿಂತಲೇ ಬಳಸುತ್ತಿದ್ದಾರಾ, ಈ ನ್ಯೂಕ್ಲಿಯರ್ ಅನ್ನು ಒಂದು ವೆಪನ್ ಆಗಿ ಬಳಸಿಕೊಳ್ಳುತ್ತಾರಾ, ಅದರ ಬಗ್ಗೆ ಇರಾನ್ ಮೇಲೆ ಕಣ್ಣಿಡುವುದು. ಇದನ್ನು ಎರಡು ಸಾವಿರದ ಹದಿನೈದರಲ್ಲಿ ರಚಿಸಲಾಗುತ್ತೆ. Russia, China, America, France, Germany, Britain, Europe ರಾಷ್ಟ್ರಗಳು ಇದರ ಜವಾಬ್ದಾರಿ ವಹಿಸಿಕೊಳ್ಳುತ್ತಾರೆ. ಇರಾನ್ ಬಳಿ ಎಷ್ಟು ಪ್ರಮಾಣದ ಯುರೇನಿಯಂ ಇದೆ, ಅದನ್ನು ಯಾವುದಕ್ಕೆ ಬಳಸುತ್ತಾರೆ, ಈ ಅಗ್ರಿಮೆಂಟಿಗೆ ತಕ್ಕಂತೆ ಇರಾನ್ ತನ್ನ ಪರಮಾಣುಗಳನ್ನು ಬಳಸಿಕೊಳ್ಳುತ್ತಿದೆಯಾ, ಹೀಗೆ ಈ ಪರಮಾಣುವಿಗೆ ಸಂಬಂಧಪಟ್ಟ ಎಲ್ಲ ಕಾರ್ಯವನ್ನು ಇವರು ಗಮನಿಸುತ್ತಾರೆ. ಅಷ್ಟು ಮಾತ್ರವಲ್ಲ, ಅಲ್ಲಿ ಹೋಗಿ ಪರೀಕ್ಷೆ ಕೂಡ ಮಾಡ್ತಾರೆ. ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಏನಾಗ್ತಿದೆ ಅಂದರೆ, ಅಮೆರಿಕ ಇದರಿಂದ ಹೊರಗೆ ಬರುತ್ತೆ. ಆವಾಗ ಇದ್ದದ್ದು ಬೇರೆ ಯಾರಲ್ಲ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು. ಏನು ಆರೋಪ ಮಾಡ್ತಾರೆಂದರೆ, ಇರಾನ್ ಈ ಪರಮಾಣುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತಿಲ್ಲ, ಬದಲಾಗಿ ತನ್ನ ವೆಪನ್ಗಳನ್ನು ತಯಾರಿಸಲು ಮುಂದಾಗಿದೆ. ಇನ್ನು ಈ ಸಮಿತಿ ಇರಾನ್ ಅನ್ನು ಸರಿಯಾಗಿ ಗಮನಿಸುತ್ತಿಲ್ಲ, ಹೀಗಾಗಿ ನಾನು ಇದರಿಂದ ಹೊರಗೆ ಬರುತ್ತೇನೆ ಅಂತ ಅಮೆರಿಕ ನಿರ್ಧರಿಸುತ್ತೆ. ಇರಾನ್ ಜೊತೆಗೆ ಮಾಡಿರುವ ಒಪ್ಪಂದಗಳನ್ನು ಕೂಡ ಮುರಿದುಕೊಳ್ಳುತ್ತೆ. ನಂತರ ಇರಾನ್ ಏನ್ ಮಾಡುತ್ತೆಂದರೆ, ತನ್ನ ಪರಮಾಣು ಕಾರ್ಯಕ್ರಮಗಳನ್ನು ಅದರ ನೀತಿಗೆ ಅನುಸಾರವಾಗಿ ನಡೆದುಕೊಳ್ಳಲು ಹಿಂಜರಿಯುತ್ತೆ. ಆ ಸಂದರ್ಭದಲ್ಲಿ ಇರಾನ್ ತನ್ನ ನ್ಯೂಕ್ಲಿಯರ್ ವೆಪನ್ ಅನ್ನು ತಯಾರಿಸುತ್ತೆ ಅಂತ ಸಮಿತಿಯ ಕೆಲವು ರಾಷ್ಟ್ರಗಳು ಆರೋಪಿಸಿತು. ಇನ್ನು ನ್ಯೂಕ್ಲಿಯರ್ ವೆಪನ್ಗೆ ತಯಾರಿಸಬೇಕಾದರೆ ಯುರೇನಿಯಂ ಏನಿದೆ ಅದು ತೊಂಬತ್ತು ಪ್ಲಸ್ ಪರ್ಸೆಂಟ್ ಶುದ್ಧತೆ ಬೇಕು. ಅದನ್ನು ಇರಾನ್ ಈ ರೀತಿಯ ಕಾರ್ಯದಲ್ಲಿ ಮುಂದಾಗಿದೆ ಅಂತ ಕೆಲವು ರಾಷ್ಟ್ರಗಳು ಆರೋಪ ಮಾಡುತ್ತೆ. ಆ ಸಂದರ್ಭದಲ್ಲಿ ಇಸ್ರೇಲ್ಗೆ ಇರಾನ್ನ ಕೆಲವು ನ್ಯೂಕ್ಲಿಯರ್ ಪ್ಲಾಂಟ್ಗಳ ಮೇಲೆ ದಾಳಿ ನಡೆಸುತ್ತೆ.
ಬಟ್ ಆ ಸಂದರ್ಭದಲ್ಲಿ ನ್ಯೂಕ್ಲಿಯರ್ ಡಿಸ್ಟ್ರಾಯ್ ಆಗಿದೆಯಾ ಅಥವಾ ದಾಳಿ ಮಾಡೋ ಮುಂಚೆನೆ ಬೇರೆ ಕಡೆಗೆ ಮುಚ್ಚಿಟ್ಟಿದ್ದಾರ ಗೊತ್ತಿಲ್ಲ. ಯಾಕೆಂದರೆ ಈವರೆಗೂ ಕೂಡ ಇರಾನ್ನ ಬಳಿ ನ್ಯೂಕ್ಲಿಯರ್ ವೆಪನ್ ಇದೋ ಇಲ್ಲೋ ಗೊತ್ತಿಲ್ಲ. ಆದರೆ ಇರಾನ್ನ ಪ್ರಕಾರ ಅವರ ಬಳಿ ಬಾಂಬ್ ತಯಾರಿಸುವಂತಹ ಟೆಕ್ನಾಲಜಿ ಇದೆ ಅಂತ ಭಾವಿಸಲಾಗುತ್ತೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಈ ನಿಯಮಗಳನ್ನು ಮುರಿದಿದ್ದೇನೆ ಅಂತ ಇರಾನ್ ಹೇಳಿದೆ. ಯುರೇನಿಯಂ ದಾಸ್ತಾನಿನ ಮೇಲೆ ನಿಗದಿಪಡಿಸಿದ ಮಿತಿಯನ್ನು ಉಲ್ಲಂಘಿಸಿದ್ದೇನೆ ಅಂತ ಘೋಷಿಸಿದೆ. ಇದರಿಂದಾಗಿ ಅನುಮಾನ ಮತ್ತಷ್ಟು ಹೆಚ್ಚಾಗುತ್ತೆ. ಯಾಕೆಂದರೆ ಈ ಯುರೇನಿಯಂ ಏನಿದೆ, ಎಷ್ಟು ಪರ್ಸೆಂಟ್ ಶುದ್ಧತೆ ಮಾಡಿಕೊಳ್ಳಲಾಗುತ್ತೋ ಅದನ್ನು ನ್ಯೂಕ್ಲಿಯರ್ ಬಾಂಬ್ಗೆ ಬಳಸಲಾಗುತ್ತೆ. ಬಟ್ ಇಲ್ಲಿ ಇರಾನ್ ತನ್ನ ಒಪ್ಪಂದವನ್ನು ಮುರಿದುಕೊಳ್ಳುತ್ತೆ. ಅಮೆರಿಕ ಇರಾನ್ಗೆ ನ್ಯೂಕ್ಲಿಯರ್ ವೆಪನ್ ಮಾಡದ ಹಾಗೆ ತಡೆಯುತ್ತೆ. ಅದಕ್ಕೆ ಹಲವು ಕಾರಣಗಳಿವೆ. ಒಂದನೆಯದಾಗಿ, ಒಂದು ವೇಳೆ ಇರಾನ್ ನ್ಯೂಕ್ಲಿಯರ್ ವೆಪನ್ ಸಿಕ್ಕರೆ ಆ ಭಾಗದಲ್ಲಿ ಅಶಾಂತಿ ಸೃಷ್ಟಿಯಾಗುತ್ತೆ. ಸೌದಿ ಅರೇಬಿಯಾ, ಯುಎಇ, ಕೆಲವೊಂದು ಮಿಡ್ಲ್ ಈಸ್ಟ್ ರಾಷ್ಟ್ರಗಳು ಪ್ಯಾನಿಕ್ ಒಳಗಾಗುತ್ತಾರೆ. ಟರ್ಕಿ ಬಳಿ ನ್ಯೂಕ್ಲಿಯರ್ ಆಯುಧ ಇದೆ. ಟರ್ಕಿ ನ್ಯಾಟೋ ರಾಷ್ಟ್ರ. ಇಲ್ಲಿ ಇರಾನ್ ಅಮೆರಿಕದ ಶತ್ರು ರಾಷ್ಟ್ರ. ಇಸ್ರೇಲ್ ಕೂಡ ಶತ್ರು ರಾಷ್ಟ್ರ. ಮುಂದೆ ಇಸ್ರೇಲ್ಗೂ ಕೂಡ ಹಿನ್ನಡೆ ಆಗ್ಬೋದು, ಇರಾನ್ಗೆ ನ್ಯೂಕ್ಲಿಯರ್ ಆಯುಧ ಮಾಡದ ಹಾಗೆ ತಡೆಯುತ್ತಿದ್ದಾರೆ. ಮತ್ತೊಂದು ಏನು ಸಂಗತಿ ಅಂದರೆ, ಇರಾನ್ ರಷ್ಯಾ ಹಾಗೂ ಚೀನಾದ ಜೊತೆಗೆ ಉತ್ತಮವಾದ ಸಂಬಂಧವನ್ನೇ ಹೊಂದಿದೆ. ಹೀಗಿರುವಾಗ ಅವರ ಗುಂಪು ಏನಿದೆ ಇನ್ನಷ್ಟು ಬಲಿಷ್ಠವಾಗುತ್ತೆ. ಆಗ ಅಮೆರಿಕದ ಒಂದು ಘನತೆ ಏನಿದೆ ಅದಕ್ಕೆ ಪೆಟ್ಟು ಬೀಳುವ ಸಾಧ್ಯತೆಯೂ ಇದೆ. ಈಗ ಮತ್ತೆ ಡೊನಾಲ್ಡ್ ಟ್ರಂಪ್ ಹೊಸ ಕಂಡೀಷನ್ನೊಂದಿಗೆ ಇರಾನ್ನೊಂದಿಗೆ ನ್ಯೂಕ್ಲಿಯರ್ ಡೀಲ್ಗೆ ಸಹಿ ಮಾಡಲು ಆಹ್ವಾನಿಸುತ್ತಿದ್ದಾರೆ. ಆದರೆ ಇರಾನ್ ಅದಕ್ಕೆ ಸಹಿ ಹಾಕಲು ಹಿಂದೇಟು ಹಾಕುತ್ತಿದ್ದಾರೆ. ಒಂದು ವೇಳೆ ಸಹಿ ಹಾಕಿದರೆ ನಿಯಮಾನುಸಾರ ನಡೆದುಕೊಳ್ಳಬೇಕಾಗುತ್ತದೆ. ಹೀಗಾಗಿ ಅಮೆರಿಕದ ಜೊತೆ ಸಹಿ ಹಾಕಲು ನಿರಾಕರಿಸುತ್ತಿದೆ. ಇದರಿಂದ ಕೆಂಡಮಂಡಲವಾಗಿರೋ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ದಾರೆ, ಸಹಿ ಹಾಕದಿದ್ದರೆ ನಿಮ್ಮ ಮೇಲೆ ದಾಳಿ ನಡೆಸುತ್ತೇನೆ ಅಂತ. ಇನ್ನು ಇದರ ಜೊತೆ ಇಸ್ರೇಲ್ ಕೂಡ ಅಮೆರಿಕದ ಜೊತೆ ನಿಂತಿದೆ.